ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲುಳು ಎಪಿಸೋಡ್ ಏಯ್ಟಿ ನೈನ್. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮಂದವಾಗಿ ಹರಡಿದ್ದ ಕೆಂಪು ಬೆಳಕು ಆತನ ಮುಖದಲ್ಲಿ ಕಾಂತಿ ಹೆಚ್ಚಿಸಿತ್ತು. ಆತನೇಳುತ್ತಿದ್ದ ಮಾತನ್ನೇ ಕೋಪದ ಕಂಗಳಿಂದ ಮಾರ್ಪಾಟಾಗಿ ಬೆರಗುಗಣ್ಣಿನಿಂದ ನೋಡುತ್ತಿದ್ದಳು ಕಿರಣ. ನಿನ್ನನ್ನ ಕಂಡರೆ ಆಗದ ಇವರೇ ತಾನೇ ಅತ್ತಿಗೆ ಅಂತ ಮರ್ಯಾದೆ ಕೊಟ್ಟು ಮಾತನಾಡಿಸಲು ಶುರು ಮಾಡಿದ್ದು. ಈಗಲೂ ಅಷ್ಟೇ, ಅಮ್ಮ ಜೈಲಿಗೆ ಹೋದರೆಂದು ಮಾತ್ರವೇ ಅವರಿಗೆ ನಿನ್ನ ಮೇಲೆ ಕೋಪವೇ ಹೊರತು ಮತ್ಯಾವ ದ್ವೇಷದಿಂದಲ್ಲ. ಒಂದೆರಡು ದಿನ ಅವರೇ ಸರಿ ಹೋಗ್ತಾರೆ, ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿ ಇದ್ದುಬಿಡೋಣ. ಹಂಗಿನ ಅರಮನೆಗಿಂತ ತೆಂಗಿನ ಗುಡಿಸಲು ವಾಸಿ ಅಂತ ದೊಡ್ಡವರೇ ಹೇಳಿಲ್ವೇ? ಗುಡಿಸಲಾದರೇನು, ಅರಮನೆ ಆದ್ರೇನು, ನೆಮ್ಮದಿ ಇರಬೇಕು, ಪ್ರೀತಿ ಇರಬೇಕು. ಜೊತೆಗೆ ಎಂತಹ ಸಂದರ್ಭದಲ್ಲಿಯೂ ಒಬ್ಬರಿಗೊಬ್ಬರ ಮೇಲೆ ನಂಬಿಕೆ ಇರಬೇಕು. ನೀನೊಬ್ಬಳು ನನ್ನೊಡನಿದ್ದರೆ ಸಾಕು ಕಿರಣ, ಗುಡಿಸಲೇ ಅರಮನೆ ನನಗೆ ಹೇಳುತ್ತಿದ್ದ ಸೂರ್ಯನ ಮಾತಲ್ಲಿ ತನ್ನ ಮೇಲಿನ ಪ್ರೀತಿ ಅಭಿಮಾನ ಕಂಡು ಮನಸ್ಸು ತುಂಬಿ ಬಂದಿತ್ತು. ಎದುರು ನಿಂತವನನ್ನ ತನ್ನ ಅಹಂ ಎಲ್ಲವನ್ನೂ ಪಕ್ಕಕ್ಕಿಟ್ಟು ಗಟ್ಟಿಯಾಗಿ ಅಪ್ಪಿಕೊಂಡಳು ಕಿರಣ. ನಿನಗೆ ಇಷ್ಟೊಂದು ತಾಳ್ಮೆ, ಇಷ್ಟೊಂದು ಒಳ್ಳೆಯ ಮನಸ್ಸು ಹೇಗೆ ಇರಲು ಸಾಧ್ಯ ಸೂರ್ಯ? ಅಪ್ಪನ ಹೊರತಾಗಿ ಅತೀ ಹೆಚ್ಚು ತಾಳ್ಮೆಯ ವ್ಯಕ್ತಿಯನ್ನ ನೋಡಿದ್ದೆ ಅಂದರೆ ಅದು ನಿನ್ನಲ್ಲಿ ಮಾತ್ರ. ಒಂದು ಮಾತು ಹೇಳ, ಅಮ್ಮ ಅಪ್ಪನ ಹೊರತಾಗಿ ನಾನು ಹೆಚ್ಚು ಹೃದಯದಿಂದ ಪ್ರೀತಿ ಅಂತ ನನ್ನ ಮನಸ್ಸು ಹೃದಯ ಹೇಳ್ತಿರೋದು ನಿನ್ನ ಹೆಸರನ್ನೇ ಸೂರ್ಯ. ಯಾಕೋ ತಿಳಿಯದೆ ಅವಳ ಕಣ್ಣಲ್ಲಿ ಬಿಂದುಗಳು ಪಟಪಟನೆ ಉದುರಿದವು. ಆತನ ಭುಜ ತಣ್ಣಗಾದ ಅನುಭವವಾಯಿತು. ಇಷ್ಟೊತ್ತು ಅವಳ ಮಾತಿಗೆ ಉತ್ಸಾಹದ ಬುಗ್ಗೆಯ ಹಾಗೆ ಆತನೂ ಬಳಸಿ ಹಿಡಿದಿದ್ದವ ತನ್ನ ಮೈನಲ್ಲಿ ಆಕೆಯ ಬೆಚ್ಚನೆಯ ಕಣ್ಣೀರ ಬಿಂದು ಸ್ಪರ್ಶದ ಅನುಭವವಾದಾಗ ತಟ್ಟನೆ ಹಿಂದೆ ಸರಿದಿದ್ದ. ಅಳ್ತಿದೀಯಾ ಕಿರಣ? ಅಂಥದ್ದೇನಾಯಿತು? ಆಕೆಯ ಗಲ್ಲ ಮೇಲೆತ್ತಿ ಕೇಳಿದ್ದ. ಇನ್ನೊಬ್ಬರಾಗಿದ್ರೆ ಅನ್ನೋ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ಪ್ರತಿಶತ ತೊಂಬತ್ತು ಭಾಗದಷ್ಟು ಜನ ಯೋಚನೆ ಮಾಡೋದು ಹಾಗೆ ಅಲ್ವಾ? ಮದುವೆ ನಿಂತಿರುವ ಹುಡುಗಿ, ಇನ್ನೊಬ್ಬರನ್ನ ಮದುವೆಗೂ ಮೊದಲೇ ಮೆಚ್ಚಿರುವ ಹುಡುಗಿ, ಇವಾಗ ಅದೇ ಹುಡುಗನನ್ನ ಚೆನ್ನಾಗಿ ಮಾತನಾಡಿಸುತ್ತಿರುವವಳು, ಅವರಿಬ್ಬರ ಮಧ್ಯೆ ಮತ್ತೇನಾದರೂ ನಡೆಯುತ್ತಿದೆಯೋ ಹೀಗೆ ನಾನಾ ರೀತಿಯಲ್ಲಿ ಯೋಚಿಸುವ ಸಮಾಜದಲ್ಲಿ ಒಮ್ಮೆಯೂ ನನಗೆ ಅಂತಹ ಕಷ್ಟದ ಸನ್ನಿವೇಶ ತಂದೊಡ್ಡದ ನಿನ್ನ ದೊಡ್ಡ ಗುಣಕ್ಕೆ, ನಿನ್ನ ಪ್ರೌಢತೆಗೆ ನಾನೇನು ಹೇಳಲಿ ಸೂರ್ಯ? ನಿಂಗೆ ಯಾರನ್ನೂ ದ್ವೇಷ ಮಾಡೋಕ್ಕೂ ಸಾಧ್ಯವಿಲ್ಲ. ಅವರ ಮೇಲೆ ಅಷ್ಟು ಕೋಪವಿದೆ ಅನ್ನುವವನಿಗೆ ಅವರ ಜೀವನದ ಬಗ್ಗೆಯೂ ಯೋಚಿಸುವಷ್ಟು ಪಕ್ವವಾದ ಆಲೋಚನೆಗೆ ನನಗೆ ಅಸೂಯೆ ಆಗ್ತಿದೆ ಗೊತ್ತಾ? ಹರಿಯುತ್ತಿದ್ದ ಕಣ್ಣೀರು ನಗುತ್ತಲೇ ಒರೆಸಿದ ಸೂರ್ಯ. ನಂಗಂತೂ ಈ ನಗು ತುಂಬ ಇಷ್ಟ ಸೂರ್ಯ ಎಂದವಳು, ನಂಗನ್ಸತ್ತೆ ಅವರೆಲ್ಲರಿಗೂ ಜವಾಬ್ದಾರಿ ಬರುವ ಹಾಗೆ ಮಾಡಬೇಕು ಅಂತ. ಆದರೆ ಹಿಂದೆಯೇ ನಿನ್ನ ಮೇಲೆ ಕೋಪವೂ ಬರ್ತಿದೆ. ಯಾಕೇಳು? ನೀನು ಅವರಿಗೆ ಕೊಟ್ಟ ಸಲಿಗೆ ಮತ್ತೆ ನಿನ್ನ ವ್ಯಕ್ತಿತ್ವ ಅವರನ್ನು ಯಾವುದೇ ಕಾರಣಕ್ಕೂ ಬದಲಿಸದಂತೆ ಮಾಡಿದೆ. ನಾನೇನೋ ಹೇಳ್ಬಿಡ್ತೀನಿ, ಯಾಕಂದರೆ ಅವರು ನನಗೆ ನಾದ್ನಿಯರು, ಭಾವ ಮೈದುನರು. ಆದರೆ ನಿಂಗೆ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು. ಬಹುಶಃ ನಿನ್ನ ಜಾಗದಲ್ಲಿ ನಾನಿದ್ದಿದ್ರೂ ಹಾಗೆ ಯೋಚನೆ ಮಾಡ್ತಿದ್ನೋ ಏನೋ. ಯಾಕಂದರೆ ನನ್ನಪ್ಪನ ಮಕ್ಕಳೇ ಅಲ್ವೇ ಹಾಳಾಗೋದು ಅಂತ. ಆದರೂ ಇನ್ನು ಮುಂದೆ ನಾನು ಅವರನ್ನು ಬದಲಾಯಿಸುವ ಕಾರ್ಯಕ್ಕೆ ಹೋಗೋಲ್ಲ ಸೂರ್ಯ. ಅವರು ಹಾಗೇ ಇದ್ಬಿಡ್ಲಿ, ಅದೆಷ್ಟು ದಿನ ಇರ್ತಾರೆ ನಾನು ನೋಡ್ತೀನಿ. ಮತ್ತವನ ಎದೆಗಾನಿಕೊಂಡಳು ಕಿರಣ. ಕಿರಣ, ಇವಾಗ ನನಗೆ ಸ್ವಲ್ಪ ನಿರಾಳವೆನಿಸಿತಮ್ಮ ಎಂದು ತನ್ನ ಬಿಗಿ ಭದ್ರಪಡಿಸಿದ್ದ ಸೂರ್ಯ. ಹಾಡೊಂದು ಗುನುಗಿತ್ತು. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಮುಂದೆ ನೀವೇ ಮುಂದುವರ್ಸ್ಕೊಳ್ಳಿ ಹಾಡನ್ನ. ತನ್ನ ಮೊಬೈಲಿಂದ ಸುಶ್ರಾವ್ಯವಾಗಿ ಹಾಡಿ ಬರ್ತಿತ್ತು ಸಂಗೀತ. ಅದನ್ನು ಕೇಳಿದ ಇಬ್ಬರ ಮೊಗದಲ್ಲೂ ಮಾಸದ ನಗುವಿತ್ತು. ಆ ಪುಟ್ಟ ಗುಡಿಸಲಲ್ಲೇ ಚಂದಿರ ತಾರೆಯರ ಜೊತೆಗೆ ಚೆಲ್ಲಾಟಕ್ಕೆ ಶುರುವಾದರೆ ಈ ಇಬ್ಬರ ಪ್ರೇಮಲೋಕದ ಮತ್ತೊಂದು ಆರಂಭ ಕನಸುಗಳ ಊರಿಗೆ ಪಯಣಿಸಿತ್ತು. ಮುಖ ಕೆಂಪೇರುವ ಮಾತು, ಮೈಮನಸ್ಸು ಪುಳಕಿಸುವ ಆತನ ಕೈಗಳು, ಮತ್ತೊಂದು ಲೋಕದಲ್ಲಿ ಈಜುತ್ತಿದ್ದರು ಇಬ್ಬರು. ಮಧ್ಯರಾತ್ರಿಯಾದರೂ ಇಬ್ಬರ ಪಿಸುಗುಡುವಿಕೆ, ನಗು ಅಲೆ ಅಲೆಯಾಗಿ ಆ ಪುಟ್ಟ ಗುಡಿಸಲೊಳಗೆ ತುಂಬಿಕೊಂಡಿತ್ತು. ಬೆಳಗ್ಗೆ ಮುಂಜಾನೆಯೇ ಕಿರಣಳೆ ಮೊದಲಾಗಿ ಎದ್ದವಳು ತನ್ನ ಬಟ್ಟೆ ಸರಿಪಡಿಸಿಕೊಂಡು ಸೂರ್ಯನನ್ನ ಏಳಿಸಿದ್ಲು. ಆಗ್ಲೇ ಸಮಯವಾಯಿತು ಸೂರ್ಯ, ಐದು ಗಂಟೆ ಎಂದವಳು ಮುಚ್ಚಿದ್ದ ಟಾರ್ಪಲ್ ತೆರೆದು ಹೊರಬಂದರೆ ಬೆಚ್ಚಗೆ ಗುಬ್ಬಿ ಮರಿಯಂತೆ ಗಂಡನ ತೋಳಲ್ಲಿ ಅವಿತಿದ್ದವಳು ಇವಾಗ ಚಳಿಗೆ ಗಡಗಡ ನಡುಗು ನಡುಗುವಂತಾಯ್ತು. ಮತ್ತೆ ಒಳಗೆ ಬಂದು ಬಿಟ್ಲು. ಅವಳನ್ನ ಹಿಂದಿನಿಂದಲೇ ಬೆಡ್ಶೀಟ್ ಒಳಗೆ ಎಳೆದುಕೊಂಡಿದ್ದ ಸೂರ್ಯ ಆತನ ಪ್ರೀತಿಯ ತೊರೆಯಲ್ಲಿ ಮಿಂದೇಳಿ ಬರುವಷ್ಟರಲ್ಲಿ ಕೆಲಸಗಾರರೆಲ್ಲ ತಮ್ಮ ತಮ್ಮ ಕೆಲಸ ಆರಂಭಿಸಿದ್ರು. ಹೋದವಳೇ ಸ್ನಾನ ಮಾಡಿ ಬೆಳಗ್ಗಿನ ಉಪಹಾರಕ್ಕೆ ತಯಾರಿ ನಡೆಸ್ತಿದ್ಲು. ಎಂಟಾದರೂ ಅವರನ್ನು ಏಳಿಸಲು ಕಿರಣ ಹೋಗಲಿಲ್ಲ. ಬದಲಾಗಿ ತನ್ನ ಬಟ್ಟೆ ತರಲು ಹೋಗಿ ತನ್ನ ಪಾಡಿಗೆ ತಾನು ವಾಪಸ್ಸಾಗಿದ್ಲು. ಕಾಫಿ ಸಹ ಎದ್ದು ಎದ್ದಿರುವವರಿಗೆ ಮಾತ್ರವೇ ಕೊಟ್ಟು ಸುಮ್ಮನಾದಳು. ಕಿರಣ, ಮಧ್ಯಾಹ್ನಕ್ಕೆ ಇವತ್ತು ಕೂಲೆಯವರು ಯಾರೂ ಇಲ್ಲ, ನಂಜಪ್ಪ ಮತ್ತೆ ಇನ್ನೊಬ್ಬ ನಾರಾಯಣಿ ಅಷ್ಟೇ ಇರೋದು. ನಾನೇ ಯಾತಾದರೂ ಮಾಡ್ತೀನಿ, ನೀನು ತಿಂಡಿ ಮಾಡಿಕ್ಕಿ ಹೋಗು ಸಾಕು ಹೇಳಿದ್ದ ಅಜ್ಜಿ ಮಾತಿಗೆ ಬೇಡವೆಂದಳು. ಸಾಂಬಾರ್ ಮಾಡಿರ್ತೀನಜ್ಜಿ, ಬೇಕಿದ್ರೆ ಸ್ವಲ್ಪ ಮುದ್ದೆ ಮಾಡ್ಕೊಂಡು ಬಿಡಿ ಎಂದು ತಯಾರಾಗಲು ನಡೆದಳು. ಚಪಾತಿ ಪಲ್ಯ ಮಾಡಿಟ್ಟು ಸಾಂಬಾರ್ ಮಾಡುತ್ತಿದ್ದವಳು ತಿಂಡಿಗೆ ತಯಾರಾಗಿ ಬಂದ ಮಾವನವರಿಗೆ ಮತ್ತೆ ಜಶ್ವಿನ್ಗೆ ತಿಂಡಿ ಕೊಟ್ಟಳು. ಚಂದ್ರೇಗೌಡರು ಏನೆಂದು ಮಾತನಾಡದೆ ತಿಂಡಿ ಮುಗಿಸಿ ತೋಟದ ಕಡೆಗೆ ಒಂದು ಸುತ್ತು ಹಾಕಿ ಬರಲು ಹೊರಟರೆ ಜಶ್ವಿನ್ ಕೆಲಸಕ್ಕೆ ಹೊರಟ. ನಂಜಪ್ಪ ನಾರಾಯಣಿಗೂ ಅಜ್ಜಿಯೇ ತಿಂಡಿ ಕೊಟ್ಟು ಬಂದರು. ಅಜ್ಜಿಯ ಊಟ ಬೇರೆಯದ್ದೇ ಆಗಿತ್ತಿವಾಗ. ಆಕಳಿಸುತ್ತಾ ಎದ್ದು ಬಂದರು. ಅಜ್ಜಿ, ಕಾಫಿಯಲ್ಲಿ? ಕಿರಣಳ ಜೊತೆಗೆ ಮಾತನಾಡದೆ ಅಜ್ಜಿಯನ್ನ ಕೇಳಿದ್ರು. ಕಿರಣ, ಕಾಫಿ ಎತ್ತಿಕ್ಕಿದೀಯಾ? ಫ್ಲಾಸ್ಕ್ನಲ್ಲೂ ಕಾಫಿ ಇಲ್ಲದ್ದು ಕಂಡು ಕೇಳಿದ್ರು ಅಜ್ಜಿ. ನಮಗೆಲ್ರಿಗೂ ಸರಿಯಾಗುವಂತೆ ಕಾಫಿ ಮಾಡಿದ್ದೆ ಅಜ್ಜಿ, ಇವಾಗ ಬೇಕಿದ್ರೆ ಫ್ರಿಡ್ಜ್ನಲ್ಲಿ ಹಾಲಿಟ್ಟಿದ್ದೀನಿ, ಮಾಡಿಕೊಂಡು ಕುಡಿಯೋಕೆ ಹೇಳಿ ಎಂದವಳು ತಯಾರಾಗಲು ರೂಮಿಗೆ ನಡೆದ್ಲು. ಅಜ್ಜಿ, ಏನಂದ್ಕೊಂಡಿದ್ದಾಳೆ ಅವಳು? ನಮಗೆ ಕಾಫಿ ಮಾಡ್ಕೊಂಡು ಕುಡೀರಿ ಅಂತಿದ್ದಾಳೆ. ನಂಗದೆಲ್ಲ ಗೊತ್ತಿಲ್ಲ, ಕಾಫಿ ಬೇಕಷ್ಟೇ ಜಗಳ ಮಾಡುತ್ತಲೇ ಬಂದು ಸೋಫಾದಲ್ಲಿ ಕುಳಿತರು. ಅಜ್ಜಿ, ನೀವೇನಾದರೂ ಕಾಫಿ ಮಾಡಿಕೊಟ್ರೆ ನನ್ನ ಮೇಲಾಣೆ ಎಂದ ಕಿರಣಳ ಮಾತಿಗೆ ಅಜ್ಜಿ ಮಿಸುಗ್ಲಿಲ್ಲ. ಕಿರಣ ಸೀರೆ ಉಟ್ಟು ಬಂದರೂ ಇನ್ನೂ ಅಲ್ಲಿಯೇ ಕುಳಿತಿದ್ರು. ನೀವು ಮಾಡ್ಕೊಡೋದಿಲ್ಲ ಅಂದಮೇಲೆ ನಮ್ಮ ಅಜ್ಜಿಗೆ ಯಾಕೆ ಮಾಡ್ಕೊಡ್ಬಿಡಿ ಅಂತ ಹೇಳ್ತೀರಾ? ಕಿರಣ ಮೇಲೆ ಹರಿಹಾಯ್ದು ಬಂದರು. ಅವಳು ಕ್ಯಾರೆ ಅನ್ನದೇ ತನ್ನ ಕೆಲಸದಲ್ಲಿ ತಾನು ನಿರತಳಾದಳು ತಲೆ ಬಾಚಿಕೊಳ್ಳುವುದರಲ್ಲಿ. ರೀತಾ, ಇವ್ರ ಬಳಿ ಮಾತಾಡ್ತಾ ಇದ್ರೆ ಸುಮ್ಮನೆ ಸಮಯ ವ್ಯರ್ಥ ಕಣೆ, ಆಗಲೇ ಎಂಟೂವರೆ ಆಗ್ತಿದೆ ಎಂದ ರಿಯಾ ತಾನೇ ಖುದ್ದು ಕಾಫಿ ಮಾಡಿಕೊಂಡು ಬಂದು ತನ್ನಕ್ಕನಿಗೂ ಕೊಟ್ಟಳು. ದುಮುಗುಡುತ್ತಲೇ ಕಾಫಿ ಹೀರುತ್ತಾ ಕಿರಣಳ ಪ್ರತಿ ನಡೆ ಗಮನಿಸುತ್ತಿದ್ದರು ಇಬ್ಬರು. ಸೂರ್ಯ ಒಳಬಂದವ ತಂಗಿಯರು ಕಾಫಿ ಹೀರುವುದ ಗಮನಿಸಿ ಸ್ನಾನಕ್ಕೆ ಹೋಗಿ ತಯಾರಾಗಿ ಬಂದ. ಅಜ್ಜಿಯೊಡನೆ ತಿಂಡಿಗೆ ಕುಳಿತರು ಸೂರ್ಯಕಿರಣ. ಅವರಿಬ್ಬರು ಕಾಲೇಜಿಗೆ ಹೊರಟ ನಂತರ ತಾವೂ ತಯಾರಾಗಿ ಬಂದವರು ತಿಂಡಿ ತಿಂಡಿ ಎಂದು ಬೊಬ್ಬೆ ಹೊಡೆದ್ರು.
ಅಜ್ಜಿ, ಎಲ್ಲಿ ತಿಂಡಿನೇ ಇಲ್ಲಿ ಮಾಡಿಲ್ಲ? ಒಂದೊಂದು ನೋಟವು ಕೆಂಪು ಬಣ್ಣದಿಂದ ಆವೃತವಾದಂತಿತ್ತು ರೀತಾಳವು. ನಾಲ್ಕೈದು ಜನ ಗಂಡಸರಿಗೆ ಚಪಾತಿ ತೀಡೋದು ಸ್ವಲ್ಪ ಹೊತ್ತೇನೆ? ಅದಕ್ಕೆ ನಿಮ್ಮಿಬ್ಬರಿಗೂ ಕಲಸಿಟ್ಟಿರೋ ಹಿಟ್ಟು ಇಟ್ಕೊಳ್ಳಂತೆ, ಪಲ್ಯ ಐತೆ, ಚಪಾತಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ ಕಿರಣ ಹೇಳಿದ್ಲು. ಅಗೋ ಅಲ್ಲೇ ಐತೆ ಹಿಟ್ಟು ಎಂದ ಅಜ್ಜಿ ಬೇರೆ ಏನೋ ಮೊಣಕಾಲಿನ ಕುಂಟು ನೆಪ ಹೇಳಿ ಅಲ್ಲಿಂದ ಹೊರಬಂದಿದ್ರು. ಚಪಾತಿ ಮಾಡಿಕೊಂಡು ತಿನ್ನಬೇಕಿತ್ತು, ಇಲ್ಲ ಅಂದರೆ ಕ್ಯಾಂಟೀನ್ನಲ್ಲಿ ತಿನ್ನಬೇಕಿತ್ತು. ಆಯ್ಕೆ ಯಾವುದು ಎನ್ನುವ ಗೊಂದಲದಲ್ಲಿದ್ದರು ಇಬ್ರು. ಕಿರಣ, ನಮ್ಮ ಅಕ್ಕನಿಗೆ ಮಗುವಾಗಿದೆ ಕಣೆ, ಇಲ್ಲಿನ ಆಸ್ಪತ್ರೆಯಲ್ಲೇ, ಅದಕ್ಕೆ ನಂಗೆ ಬರೋಕ್ಕಾಗಲಿಲ್ಲ ನಿರಂಜನ ಕರೆಯಲ್ಲಿ ಗೆಳತಿಗೆ ಹೇಳ್ತಿದ್ಲು. ಹೌದಾ, ಅಕ್ಕ ಪಾಪು ಹೇಗಿದೆ, ಯಾವ ಹಾಸ್ಪಿಟಲ್ ಎಂದು ಅಡ್ರೆಸ್ ಪಡೆದವಳು ಹೋಗುತ್ತಾ ತಾನೂ ನೋಡಿಕೊಂಡು ಹೋಗುವುದಾಗಿ ನಿರ್ಧಾರ ಮಾಡಿದ್ಲು. ಮಧ್ಯಾಹ್ನ ಊಟದ ಸಮಯದಲ್ಲೂ ಇತ್ತೀಚೆಗೆ ಸರಿಯಾಗಿ ಊಟ ಸೇರ್ತಿರ್ಲಿಲ್ಲ. ಆಕೆಗಂತೂ ಅದೊಂದು ದೊಡ್ಡ ತಲೆನೋವಾಗಿತ್ತದು. ಯಾಕೆ ಮೈಗೆ ಹುಷಾರಿಲ್ವಾ ಕಿರಣ? ಊಟ ಕಂಡು ಮೂಗು ಮುರಿಯುವುದ ನೋಡಿ ಶಾಶ್ವತಿ ಕೇಳಿದ್ರು. ಹಾಂ, ಹಾಗೆ ಸ್ವಲ್ಪ ಕಿರಣ ಹೇಳಿದ್ರೆ ಹೋಗುತ್ತಾ ನೋಡಿಸ್ಕೊಂಡು ಹೋಗೋಣ, ಇವಾಗ ಹೋಗೋಣ ಅಂದ್ರೆ ಸರಿನೇ. ಏನು ಜ್ವರ ಬಂದಿದ್ಯಾ? ಸೂರ್ಯನೇ ಆತಂಕದ ಛಾಯೆ ಮುಖದಲ್ಲಿ ಹೊದ್ದು ಕೇಳಿದ್ದ. ಹೇ, ಹಾಗೇನಿಲ್ಲ ಸೂರ್ಯ, ಇವಾಗ ಕ್ಲಾಸ್ ಅಟೆಂಡ್ ಮಾಡ್ತೀನಿ ಎಂದವಳು ಊಟ ಹಾಗೆಯೇ ಬಿಟ್ಟು ಮೇಲೆದ್ದಳು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.